ಸ್ನೇಹಿತರೆ, ಹಾಗೂ ಏಳನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ದತ್ತಾಂಶಗಳ ನಿರ್ವಹಣೆ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಮೂರು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ದತ್ತಾಂಶಗಳ ನಿರ್ವಹಣೆ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಮೂರು ಪಾಯಿಂಟ್ ಮೂರರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಅಭ್ಯಾಸ ಮೂರು ಪಾಯಿಂಟ್ ಮೂರು, ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಸ್ತಂಭಾಲೇಖ. ಅಂದರೆ ಚಿತ್ರ ಮೂರು ಪಾಯಿಂಟ್ ಮೂರರಲ್ಲಿ ಸ್ತಂಭಾಲೇಖವನ್ನು ಉಪಯೋಗಿಸಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸ್ತಂಭಾಲೇಖ ಈ ರೀತಿ ಅದ, ವಿದ್ಯಾರ್ಥಿ ಗಮನಿಸಬೇಕು. ಇಲ್ಲಿ ಏಳನೇ ತರಗತಿ ವಿದ್ಯಾರ್ಥಿಗಳ ಸಾಕು ಪ್ರಾಣಿಗಳ ಒಂದು ಸ್ತಂಭಾಲೇಖ ಅದ. ಇಲ್ಲಿ ಒಂದು ಸೈಡ್ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕೊಡಲಾಗಿದೆ, ಇನ್ನೊಂದು ಪ್ರಾಣಿಗಳ ಹೆಸರನ್ನು ಕೊಡಲಾಗಿದೆ. ಇಲ್ಲಿ ನಾಯಿ, ಬೆಕ್ಕುಗಳು, ನಾಯಿಗಳು, ಬೆಕ್ಕುಗಳು, ಮೂಲಗಳು, ಆಮೇಲೆ ಕಿರು ಕರಡಿಗಳು, ಇತರೆ ಪ್ರಾಣಿಗಳನ್ನು ಕೊಟ್ಟಿದ್ದಾರೆ. ಹಂಗಾರೆ ನಾಯಿಗಳು ಇರ್ತಕ್ಕಂಥ ಸಂಖ್ಯೆ ಎಷ್ಟದ ಅನ್ನೋದನ್ನು ಇಲ್ಲಿ ಗ್ರಾಫ್ ಮೂಲಕ ಗುರುತಿಸಿದಾಗ ಗೊತ್ತಾಗ್ತದೆ. ಇಲ್ಲಿ ನಾಯಿಗಳ ಸಂಖ್ಯೆ ಎಷ್ಟದ, ಇಲ್ಲಿಂದ ಹಿಡ್ಕೊಂಡು ಇಲ್ಲಿ ತನಕ ಬಂದಿದೆ ಅಂದರೆ ಎಂಟದ ನಾಯಿಗಳ ಸಂಖ್ಯೆ ಎಂಟು. ಇನ್ನು ಬೆಕ್ಕುಗಳ ಸಂಖ್ಯೆ ಹತ್ತದ, ಮು ಮೊಲಗಳ ಸಂಖ್ಯೆ ಎರಡದ, ಕಿರು ಕರಡಿಗಳ ಸಂಖ್ಯೆ ಐದದ, ಆಮೇಲೆ ಇತರೆಗಳ ಸಂಖ್ಯೆ ಮೂರದ. ಹಂಗಾರೆ ಯಾವ್ದು ಹೆಚ್ಚು ಪ್ರಾಣಿಗಳನ್ನು ಹೊಂದದಂದ್ರೆ ಬೆಕ್ಕುಗಳು ಹೆಚ್ಚು ಪ್ರಾಣಿಗಳು, ಸಾಕು ಪ್ರಾಣಿಗಳು ಹೆಚ್ಚು ಸಾಕು ಪ್ರಾಣಿಗಳು ಯಾವ ಅಂದ್ರೆ ಬೆಕ್ಕುಗಳಾಗ್ತಾವು. ನಾಯಿ ನಾಯಿಗಳಿರೋದು ಎಂಟದ. ಹಂಗಾರೆ ಇಲ್ಲಿ ಇದಕ್ಕೆ ತಕ್ಕಂಗೆ ಪ್ರಶ್ನೆ ಕೇಳಲಾಗಿದೆ. ಪ್ರಶ್ನೆಗಳನ್ನ ನೋಡೋಣ. ಯಾವುದು ಅತ್ಯಂತ ಪ್ರಸಿದ್ಧವಾದ ಸಾಕು ಪ್ರಾಣಿ ಅಂದ್ರೆ ಯಾವ್ದು ಹೆಚ್ಚು ಸಂಖ್ಯೆ ಹೊಂದದ ಅದ, ಯಾವ್ದು ಹೆಚ್ಚು ಹೊಂದದ ಬೆಕ್ಕು ಹೊಂದದ. ಆದ್ದರಿಂದ ಯಾವುದು ಅತ್ಯಂತ ಪ್ರಸಿದ್ಧವಾದ ಸಾಕು ಪ್ರಾಣಿ ಅಂದ್ರೆ ಬೆಕ್ಕು. ಯಾಕಂದ್ರೆ ಬೆಕ್ಕು ಹತ್ತದವು. ಇನ್ನು ಎಷ್ಟು ವಿದ್ಯಾರ್ಥಿಗಳು ನಾಯಿಯನ್ನು ಸಾಕು ಪ್ರಾಣಿಯಾಗಿ ಹೊಂದಿದ್ದಾರೆ? ಅಲ್ಲಿ ನಾಯಿಗಳ ಸಂಖ್ಯೆ ಎಣಿಸಿದಾಗ ಎಷ್ಟದ? ನಾಯಿಗಳು ಎಂಟು ನಾಯಿಗಳು ಅದ. ಆದ್ದರಿಂದ ಎಂಟು ವಿದ್ಯಾರ್ಥಿಗಳು ನಾಯಿಯನ್ನು ಸಾಕು ಪ್ರಾಣಿಗಳಾಗಿ ಹೊಂದಿದ್ದಾರೆ. ಎರಡನೇ ಪ್ರಶ್ನೆ, ಚಿತ್ರ ಮೂರು ಪಾಯಿಂಟ್ ನಾಲ್ಕರಲ್ಲಿ ಸ್ತಂಭಾಲೇಖ ಗಮನಿಸಿ. ಇದು ಅನುಕ್ರಮವಾಗಿ ಐದು ವರ್ಷಗಳಲ್ಲಿ ಒಂದು ಪುಸ್ತಕ ಮಳಿಗೆಯಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆಯನ್ನು ತೋರಿಸ್ತದೆ. ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸುತ್ತದೆ. ಈ ರೀತಿ ಕೊಟ್ಟಿದ್ದಾರೆ ನೋಡ್ರಿ. ಪ್ರಮಾಣ ಒಂದು ಸೆಂಟಿಮೀಟರ್ ಈಕ್ವಲ್ ಟು ನೂರು ಪುಸ್ತಕಗಳು. ಒಂದು ಸೆಂಟಿಮೀಟರ್ ಅಂದ್ರೆ ನೂರು ಪುಸ್ತಕಗಳದಾವು. ಹಂಗಾರೆ ಒಂದು ಸೈಡು ಎಕ್ಸ್ ಅಕ್ಷ ವರ್ಷಗಳು ಕೊಟ್ಟಿದ್ದಾರೆ, ಪುಸ್ತಕಗಳ ಸಂಖ್ಯೆ ವಾಯ್ ಅಕ್ಷ ಕೊಟ್ಟಿದ್ದಾರೆ.
ಹಾಗಾದ್ರೆ ಇಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ತೊಂಬತ್ತ್ಮೂರವರೆಗೆ, ಎಂಬತ್ತೊಂಬತ್ತು, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ತ್ಮೂರರಲ್ಲಿ ಪುಸ್ತಕದ ಸಂಖ್ಯೆ ಎಷ್ಟೆಷ್ಟಿದ್ದು ಅನ್ನೋದು ಕೊಟ್ಟಿದ್ದಾರೆ. ನೂರು, ಎರಡುನೂರು, ಮುನ್ನೂರು, ನಾಲ್ಕುನೂರು, ಐದುನೂರು, ಆರುನೂರು, ಆರುನೂರಲ್ಲ ಒಂದು ಸೆಂಟಿಮೀಟ್ರ್ ಅಂದ್ರೆ ಅಷ್ಟು ಪುಸ್ತಕ ತೊಗೊಂಡಾರ ಅವರು. ಹಂಗಾರೆ ಇಲ್ಲಿ ಚಿತ್ರವನ್ನು ಗಮನಿಸಿದ ಪ್ರಶ್ನೆ ಕೇಳೋಣ. ಮೊದಲನೇ ಪ್ರಶ್ನೆ ಏನದಂದ್ರೆ, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು, ಹತ್ತೊಂಬತ್ತು ತೊಂಬತ್ತು, ಹತ್ತೊಂಬತ್ತು ತೊಂಬತ್ತೆರಡರಲ್ಲಿ ಸುಮಾರು ಎಷ್ಟು ಪುಸ್ತಕ ಮಾರಾಟವಾದವು? ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಇಲ್ಲಿ ಚಿತ್ರದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ನೂರು, ನೂರ ಎಂಬತ್ತು ಅದಾವು. ಎಷ್ಟದಾವು? ನೂರ ಎಂಬತ್ತು. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ನೂರ ಎಂಬತ್ತು ಪುಸ್ತಕಗಳ ಮಾರಾಟ ಆದವು. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ನಾಲ್ಕುನೂರ ಎಪ್ಪತ್ತೈದು ಪುಸ್ತಕಗಳು ಮಾರಾಟ ಆದವು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಎರಡುನೂರ ಇಪ್ಪತ್ತೈದು ಪುಸ್ತಕಗಳು ಮಾರಾಟ ಆದವು. ಒಟ್ಟು ಪುಸ್ತಕ ಎಷ್ಟು ಮಾರಾಟ ಆದವು ಅಂದರೆ ಎಂಟುನೂರ ಎಂಬತ್ತು ಪುಸ್ತಕಗಳು ಇದುವರೆಗೆ ಮಾರಾಟ ಆದವು. ಇನ್ನು ಯಾವ ವರ್ಷದಲ್ಲಿ ಸುಮಾರು ನಾಲ್ಕುನೂರ ಎಂಬತ್ತೈದು ಪುಸ್ತಕವನ್ನು ಮಾರಾಟವಾದವು ಮತ್ತು ಯಾವ ವರ್ಷದಲ್ಲಿ ಸುಮ ಸುಮ ಆಗಿತ್ತದ ಸುಮಾರು ಆಗಬೇಕು. ಯಾವ ವರ್ಷದಲ್ಲಿ ಸುಮಾರು ನಾಲ್ಕುನೂರ ಎಪ್ಪತ್ತೈದು ಪುಸ್ತಕ ಮಾರಾಟವಾದವು ಮತ್ತು ಯಾವ ವರ್ಷದಲ್ಲಿ ಸುಮಾರು ಎರಡುನೂರ ಇಪ್ಪತ್ತೈದು ಪುಸ್ತಕಗಳು ಮಾರಾಟವಾದವು ಅಂತ ಕೇಳಿದರು. ನೋಡಿ, ನಾಲ್ಕುನೂರ ಎಪ್ಪತ್ತೈದು ಪುಸ್ತಕಗಳು ಮಾರಾಟವಾದದ್ದು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ. ಇನ್ನು ಎರಡುನೂರ ಇಪ್ಪತ್ತೈದು ಪುಸ್ತಕಗಳು ಮಾರಾಟವಾದದ್ದು ಹತ್ತೊಂಬತ್ತು ನೂರ ತೊಂಬತ್ತ ಎರಡರಲ್ಲಿ. ಇನ್ನು ಯಾವ ವರ್ಷಗಳಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆ ಎರಡುನೂರ ಐವತ್ತಕ್ಕಿಂತ ಕಡಿಮೆ ಇದೆ? ಯಾವ ವರ್ಷಗಳಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆ ಎರಡುನೂರ ಐವತ್ತಕ್ಕಿಂತ ಕಡಿಮೆ ಅದ? ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಮತ್ತು ಹತ್ತೊಂಬತ್ತು ನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಎರಡುನೂರ ಐವತ್ತು ಎರಡುನೂರ ಐವತ್ತಕ್ಕಿಂತ ಕಡಿಮೆ ಅದ ಮಾರಾಟವಾದ ಪುಸ್ತಕದ ಸಂಖ್ಯೆ. ಇನ್ನು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆಯನ್ನು ಹೇಗೆ ಅಂದಾಜಿಸುವಿರಿ ಎಂಬುದನ್ನು ವಿವರಿಸಬಲ್ಲಿರಾ ಅಂತ ಅದ. ನೋಡಿ, ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ನೂರ ಎಂಬತ್ತು ಪುಸ್ತಕಗಳು ಮಾರಾಟವಾದವು ಎಂದು ಅಂದಾಜಿಸುತ್ತವೆ. ಯಾಕಂದರೆ ಈ ಸ್ತಂಭಾಲೇಖದ ಪ್ರಮಾಣ ಒಂದು ಸೆಂಟಿಮೀಟರ್ ಈಕ್ವಲ್ ಟು ನೂರು ಪುಸ್ತಕಗಳು ಎಂದಾದರೆ, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ಸ್ತಂಭವು ಎರಡುನೂರು ಪುಸ್ತಕಗಳ ಸಮೀಪದಲ್ಲಿರುವುದರಿಂದ ನೂರ ಎಂಬತ್ತು ಎಂದು ಅಂದಾಜಿಸಬಹುದಾಗಿದೆ. ಇನ್ನು ಮೂರನೇ ಪ್ರಶ್ನೆ, ಆರು ವಿವಿಧ ತರಗತಿಗಳಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಮುಂದೆ ನೀಡಲಾದ ದತ್ತಾಂಶವನ್ನು ಸ್ತಂಭಾಲೇಖದಲ್ಲಿ ತೋರಿಸಿ. ಅಲ್ಲಿ ಸ್ತಂಭಾಲೇಖವನ್ನು ವಿದ್ಯಾರ್ಥಿಗಳು ತೆಗಿಬೇಕಾಗ್ತಕ್ಕಂಥದ್ದು. ಇಲ್ಲಿ ನೀವು ಪ್ರಮಾಣವನ್ನು ಹೇಗೆ ಆಯ್ಕೆ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಆಧಾರದ ಮೇಲೆ ನಾವು ಪ್ರಮಾಣವನ್ನು ಆಯ್ಕೆ ಮಾಡಲಾಗ್ತದೆ.
ಇನ್ನು ಬಿ ಪ್ರಶ್ನೆ, ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಯಾವ ತರಗತಿಯಲ್ಲಿ ಗರಿಷ್ಠ ಸಂಖ್ಯೆಯ ವಿದ್ಯಾರ್ಥಿಗಳಿದ್ದಾರೆ ಮತ್ತು ಯಾವ ತರಗತಿಯಲ್ಲಿ ಕನಿಷ್ಠ ಸಂಖ್ಯೆಯ ವಿದ್ಯಾರ್ಥಿಗಳಿದ್ದಾರೆ ಅಂತದೆ. ನೋಡಿ, ಗರಿಷ್ಠ ಸಂಖ್ಯೆಯ ವಿದ್ಯಾರ್ಥಿಗಳ ತರಗತಿ ಯಾವ್ದಾರ ಐದನೇ ತರಗತಿ ಆಗ್ತದೆ. ಕನಿಷ್ಠ ವಿದ್ಯಾರ್ಥಿಗಳಿರ್ತಕ್ಕಂಥ ತರಗತಿ ಹತ್ತನೆಯ ತರಗತಿ ಆಗ್ತದೆ. ಇನ್ನು ಆರನೆಯ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆಗೂ ಎಂಟನೆಯ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡಿಯಿರಿ. ಆರನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಂದ್ರೆ ನೂರ ಇಪ್ಪತ್ತದ. ಎಂಟನೆಯ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆ ನೂರ ನೂರದ. ನೂರ ಇಪ್ಪತ್ತು ನೂರರ ಅನುಪಾತ ಕಟ್ತಾಳೆ ಜೀರೋ ಜೀರೋ ಕಟ್ತದಾಗ ಹನ್ನೆರಡು ಅನುಪಾತ ಹತ್ತು ಕಟ್ತಾದಾಗ ಆರು ಅನುಪಾತ ಐದು ಆಗ್ತದೆ. ನಾಲ್ಕನೇ ಪ್ರಶ್ನೆ, ಒಂದನೆಯ ಮತ್ತು ಎರಡನೆಯ ಸೆಮಿಸ್ಟರ್ಗಳಲ್ಲಿ ವಿದ್ಯಾರ್ಥಿಗಳ ಸಾಧನೆಯನ್ನು ನೀಡಲಾಗಿದೆ. ಸೂಕ್ತ ಪ್ರಮಾಣವನ್ನು ಆಯ್ಕೆ ಮಾಡಿ ದ್ವಿಸ್ತಂಭಾಲೇಖ ರಚಿಸಿ ಮತ್ತು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅದ. ಇಲ್ಲಿ ವಿಷಯ ಕೊಡಲಾಗಿದೆ ಇಂಗ್ಲೀಷ್, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ. ಒಂದನೇ ಸೆಮಿಸ್ಟರಲ್ಲಿ ಗರಿಷ್ಠ ಅಂಕಗಳು ನೂರದವು. ನೂರು ರೂಪಾಯಿಗೆ ಎಷ್ಟೆಷ್ಟು ಪಡ್ಕೊಂಡಾರು ಕೊಟ್ಟಿದ್ದಾರೆ. ಅರವತ್ತೇಳು ಇಂಗ್ಲೀಷ್ ವಿಷಯದಲ್ಲಿ, ಎಪ್ಪತ್ತೆರಡು ಹಿಂದಿ, ಗಣಿತದಲ್ಲಿ ಎಂಬತ್ತು, ವಿಜ್ಞಾನದಲ್ಲಿ ಎಂಬತ್ತೊಂದು, ಸಮಾಜ ವಿಜ್ಞಾನದಲ್ಲಿ ಎಪ್ಪತ್ತ್ಮೂರು. ಇನ್ನು ಎರಡನೇ ಸೆಮಿಸ್ಟರ್ದಲ್ಲಿ ನೂರು ಅಂಕಗಳಿಗೆ ಇಂಗ್ಲೀಷದಲ್ಲಿ ಎಪ್ಪತ್ತು, ಹಿಂದಿಯಲ್ಲಿ ಅರವತ್ತೈದು, ಗಣಿತದಲ್ಲಿ ತೊಂಬತ್ತೈದು, ವಿಜ್ಞಾನದಲ್ಲಿ ಎಂಬತ್ತೈದು ಮತ್ತು ಸಮಾಜ ವಿಜ್ಞಾನದಲ್ಲಿ ಎಪ್ಪತ್ತೈದು. ಇದನ್ನು ಬಗ್ಗೆ ಮಾಡಿ ನಾವು ಸ್ತಂಭಾಲೇಖ ರಚನೆ ಮಾಡಬೇಕು. ಈಗ ಸ್ತಂಭಾಲೇಖ ರಚನೆ ಮಾಡ್ಬೇಕಾದ್ರೆ ಪ್ರಮಾಣ ತಗೋಬೇಕು. ಈಗ ಒಂದು ಸೆಂಟಿಮೀಟ್ರ್ ಅಂದ್ರೆ ಹತ್ತು ಅಂಕಗಳಂತ ತೆಗೆದುಕೊಂಡು ಒಂದನೇ ಸೆಮಿಸ್ಟರ್ ಎರಡನೇ ಸೆಮಿಸ್ಟರ್ಗೆ ಎರಡು ವಿಭಿನ್ನ ಬಣ್ಣಗಳನ್ನು ತುಂಬಿ ನಾವು ಸ್ತಂಭಾಲೇಖ ರಚನೆ ಮಾಡಿದಾಗ ಯಾವ ರೀತಿ ಆಗ್ತದೆ, ಈ ರೀತಿ ಸ್ತಂಭಾಲೇಖ ವಿದ್ಯಾರ್ಥಿಗಳು ತೆಗೆದುಕೊಳ್ಬೇಕಾಗ್ತದೆ. ಸ್ತಂಭಾಲೇಖ ರೀತಿ ಬರ್ತದೆ. ಎಕ್ಸ್ ಅಕ್ಷ ವಾಯ್ ಅಕ್ಷ ನೋಡಿದಾಗ ಎಕ್ಸ್ ಅಕ್ಷ ವಿಷಯಗಳಾಗ್ತಾವು, ವಾಯ್ ಅಕ್ಷ ಅಕ್ಷಗಳಾಗ್ತವೆ, ಅಂಕಗಳನ್ನು ತೆಗೆದುಕೊಳ್ಳೋಣ. ಅವಾಗ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಹಿಂಗೆ ಅಂಕಗಳನ್ನು ತೆಗೆದುಕೊಂಡಾಗ ಇಂಗ್ಲೀಷ್ ವಿಷಯದಲ್ಲಿ ಒಂದನೇ ಸೆಮಿಸ್ಟರ್ದಲ್ಲಿ ಪಡೆದಂಥ ಅಂಕಗಳನ್ನು ಗುರುತಿಸಿ ನಂತರ ಎರಡನೇ ಸೆಮಿಸ್ಟರ್ದಲ್ಲಿ ಪಡೆದಂಥ ಅಂಕಗಳನ್ನು ಗುರುತಿಸಬೇಕಾಗ್ತದೆ. ಇನ್ನು ಯಾವ ವಿಷಯದಲ್ಲಿ ವಿದ್ಯಾರ್ಥಿಯು ಅತ್ಯುತ್ತಮವಾದ ಪ್ರಗತಿಯನ್ನು ಸಾಧಿಸಿದ್ದಾರೆ? ಯಾವ ವಿಷಯದಲ್ಲಿ ವಿದ್ಯಾರ್ಥಿಯು ಅತ್ಯುತ್ತಮವಾದ ಪ್ರಗತಿಯನ್ನು ಸಾಧಿಸಿದ್ದಾರೆ? ಯಾವ ವಿಷಯ ಅಂದರೆ ಗಣಿತ ವಿಷಯದಲ್ಲಿ. ಗಣಿತ ವಿಷಯದಲ್ಲಿ ವಿದ್ಯಾರ್ಥಿಯು ಅತ್ಯುತ್ತಮವಾದ ಪ್ರಗತಿಯನ್ನು ಸಾಧಿಸಿದ್ದಾರೆ. ಇನ್ನು ಯಾವ ವಿಷಯದಲ್ಲಿ ಕನಿಷ್ಠ ಮಟ್ಟದ ಪ್ರಗತಿಯಾಗಿದೆ? ಯಾವ ವಿಷಯದಲ್ಲಿ ಕನಿಷ್ಠ ಮಟ್ಟದ ಪ್ರಗತಿಯಾಗಿದೆ? ಯಾವುದರ ಸಮಾಜ ವಿಜ್ಞಾನ ವಿಷಯದಲ್ಲಿ ಕನಿಷ್ಠ ಮಟ್ಟದ ಪ್ರಗತಿಯಾಗಿದೆ. ಯಾವುದಾದ್ರೂ ವಿಷಯದಲ್ಲಿ ಸಾಧನೆ ಅತಿ ಕಡಿಮೆಯಾಗಿದೆ? ಯಾವುದಾದ್ರೂ ವಿಷಯದಲ್ಲಿ ಸಾಧನೆ ಅತಿ ಕಡಿಮೆಯಾಗಿದೆ? ಎಸ್, ಹಿಂದಿ ವಿಷಯದಲ್ಲಿ ಸಾಧನೆ ಅತ್ಯಂತ ಕಡಿಮೆ ಆಗಿದೆ. ಇನ್ನು ಐದನೇ ಪ್ರಶ್ನೆ, ಒಂದು ಕಾಲೋನಿಯ ಸಮೀಕ್ಷೆಯಿಂದ ಒಂದು ಕಾಲೋನಿಯ ಸಮೀಕ್ಷೆಯಿಂದ ಸಂಗ್ರಹವಾದ ಈ ದತ್ತಾಂಶಗಳನ್ನು ಪರಿಗಣಿಸೋಣ. ಇಲ್ಲಿ ನೆಚ್ಚಿನ ಕ್ರೀಡೆಗಳು ಕ್ರಿಕೆಟ್, ಬಾಸ್ಕೆಟ್ಬಾಲ್, ಈಜುಗಾರಿಕೆ, ಹಾಕಿ, ಅಥ್ಲೆಟಿಕ್ಸ್ ಅದ. ಹಾಗಾದ್ರೆ ಇಲ್ಲಿ ಇವಾಗ ನೋಡುವ ಸಂಖ್ಯೆ ಎಷ್ಟದ? ನೋಡುವವರ ಸಂಖ್ಯೆ ಇಷ್ಟದ. ಎಷ್ಟನ್ನು ಒಂದು ಕ್ರಿಕೆಟ್ ನೋಡುವವರು ಒಂದು ಸಾವಿರದ ಎರಡುನೂರ ನಲವತ್ತು, ಬಾಸ್ಕೆಟ್ಬಾಲ್ ನಾಲ್ಕುನೂರ ಎಪ್ಪತ್ತು, ಈಜುಗಾರಿಕೆ ಐದುನೂರ ಹತ್ತು, ಹಾಕಿ ನಾಲ್ಕುನೂರ ಮೂವತ್ತು, ಅಥ್ಲೆಟಿಕ್ಸ್ ಎರಡುನೂರ ಐವತ್ತು. ಇನ್ನು ಭಾಗವಹಿಸುವುದು ಕ್ರಿಕೆಟ್ ಆರುನೂರ ಇಪ್ಪತ್ತು, ಬಾಸ್ಕೆಟ್ಬಾಲ್ ಮುನ್ನೂರ ಇಪ್ಪತ್ತು, ಈಜುಗಾರಿಕೆ ಮುನ್ನೂರ ಇಪ್ಪತ್ತು, ಹಾಕಿ ಎರಡುನೂರ ಐವತ್ತು, ಅಥ್ಲೆಟಿಕ್ಸ್ ನೂರ ಐದು.
ಅದರಲ್ಲಿ ಸೂಕ್ತ ಪ್ರಮಾಣದ ಆಯ್ಕೆಯನ್ನು ಮಾಡಿ ದ್ವಿಸ್ತಂಭಾಲೇಖ ರಚಿಸಿ ಸ್ತಂಭಾಲೇಖದಿಂದ ನೀವು ಏನನ್ನು ತೀರ್ಮಾನಿಸ್ತೀರಿ ಅಂತ ಕೇಳಿದರು. ಅಂದರೆ ಈ ರೀತಿ ಸ್ತಂಭಾಲೇಖ ಬರ್ತದೆ. One centimetre is equal to ನೂರು ಕ್ರೀಡಾಪಟುಗಳನ್ನು ತಗೋರ್ನ. ಇಲ್ಲಿ ನೋಡುವುದು ಭಾಗವಹಿಸುವ ಸಂಖ್ಯೆಯನ್ನು ಬೇರೆ ಬೇರೆ ಬಣ್ಣಗಳಿಂದ ಗುರುತಿಸಿದಾಗ ಎಕ್ಸ್ ಅಕ್ಷ ಕ್ರಿಕೆಟ್, ಬಾಸ್ಕೆಟ್ಬಾಲ್, ಈಜುಗಾರಿಕೆ, ಹಾಕಿ, ಅಥ್ಲೆಟಿಕ್ಸ್ ಕ್ರೀಡೆಗಳನ್ನು ತಗೋರ್ನ. ವಾಯ್ ಅಕ್ಷ ಭಾಗವಹಿಸುವವರು ನೋಡುವವರ ಸಂಖ್ಯೆಯನ್ನು ಗುರ್ತ ಗುರುತಿಸಬೇಕಾಗ್ತದೆ. ಈ ರೀತಿ ಒಂದು ದ್ವಿಸ್ತಂಭಾಲೇಖ ಬರ್ತದೆ. ಅಂದರೆ ಈ ಸ್ತಂಭಾಲೇಖ ವಿವಿಧ ಕ್ರೀಡೆಗಳ ನೋಡುವಿಕೆ ಮತ್ತು ಭಾಗವಹಿಸುವಿಕೆ ಮಾಹಿತಿಯನ್ನು ನೀಡ್ತದೆ. ಈ ಸ್ತಂಭಾಲೇಖದ ನೋಡುವಿಕೆಯು ಭಾಗವಹಿಸುವಿಕೆಗಿಂತ ಹೆಚ್ಚಾಗಿದೆ ಎಂದು ತೀರ್ಮಾನಿಸಬಹುದಾಗಿದೆ. ಅಂದರೆ ಅತ್ಯಂತ ಪ್ರಸಿದ್ಧವಾದ ಕ್ರೀಡೆ ಇದರಲ್ಲಿ ಯಾವುದು ಅಂತ ಕೇಳಿದರೆ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಕ್ರೀಡೆ ಕ್ರಿಕೆಟ್. ಯಾಕೆ ಕ್ರಿಕೆಟದಲ್ಲಿ ಅತಿ ಹೆಚ್ಚು ಸಂಖ್ಯೆ ಅದರವು. ಇನ್ನು ಯಾವುದಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ, ವೀಕ್ಷಿಸುವಿಕೆ ಅಥವಾ ಭಾಗವಹಿಸುವಿಕೆ ನೋಡಿದಾಗ ವೀಕ್ಷಿಸುವಿಕೆ ಅತಿ ಹೆಚ್ಚು ಆದ್ಯತೆಯನ್ನು ನೀಡಲಾಗಿದೆ. ಇನ್ನು ಆರನೇ ಪ್ರಶ್ನೆ, ಈ ಅಧ್ಯಾಯದ ಪ್ರಾರಂಭದಲ್ಲಿ ನೀಡಿರುವ ವಿವಿಧ ನಗರಗಳ ಗರಿಷ್ಠ ಮತ್ತು ಕನಿಷ್ಠ ತಾಪಮಾನವನ್ನು ತೋರಿಸುವ ದತ್ತಾಂಶವನ್ನು ತೆಗೆದುಕೊಳ್ಳಿ. ಈ ದತ್ತಾಂಶವನ್ನು ಬಳಸಿ ದ್ವಿಸ್ತಂಭಾಲೇಖ ನಕ್ಷೆ ರಚಿಸಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತದ. ಅಂದರೆ ದ್ವಿಸ್ತಂಭಾಲೇಖ ರಚನೆ ಮಾಡಬೇಕು. ಪ್ರಾರಂಭದಲ್ಲಿ ಇಲ್ಲಿ ಅಲಹಾಬಾದ್, ಅಮೃತ್ಸರ್, ಬೆಂಗಳೂರು, ಚೆನ್ನೈ, ದೆಹಲಿ, ಆಮೇಲೆ ಜೈಪುರ್, ಜಮ್ಮು ಮತ್ತು ಮುಂಬೈದ ಏನು ಮಾಡಿ ಉಷ್ಣತೆಯನ್ನು ಕೊಡಲಾಗಿದೆ. ಆ ಉಷ್ಣತೆಯನ್ನು ತೆಗೆದುಕೊಂಡು ಗುರುತಿಸಬೇಕು. ಇಲ್ಲಿ ಒಂದು ಸೆಂಟಿಮೀಟರ್ ಈಕ್ವಲ್ ಟು ಐದು ಡಿಗ್ರಿ ಸೆಲ್ಸಿಯಸ್ ತೆಗೆದುಕೊಂಡು ಒಂದು ಸೈಡ್ ಉಷ್ಣತೆಗಳು, ಇನ್ನೊಂದು ಸೈಡ್ ಪ್ರದೇಶಗಳ ಹೆಸರುಗಳನ್ನು ಈ ರೀತಿ ದ್ವಿಸ್ತಂಭಾಲೇಖರ ಮುಖ ನಾವು ಸೂಚಿಸಬಹುದು. ಗರಿಷ್ಠ ಉಷ್ಣತೆ, ಕನಿಷ್ಠ ಉಷ್ಣತೆಗಳನ್ನ ಬೇರೆ ಬೇರೆ ಬಣ್ಣಗಳಿಂದ ಗುರುತಿಸಬೇಕು. ಕೊಟ್ಟಿರುವ ದಿನಾಂಕದಿಂದ ಯಾವ ನಗರದ ಕನಿಷ್ಠ ತಾಪಮಾನ ಮತ್ತು ಗರಿಷ್ಠ ತಾಪಮಾನದಲ್ಲಿನ ವ್ಯತ್ಯಾಸ ಹೆಚ್ಚಿದೆ? ಯಾವ ನಗರದ ಅಂದರೆ ಜಮ್ಮು. ಯಾವುದು? ಜಮ್ಮು. ಅತ್ಯಂತ ಹೆಚ್ಚು ತಾಪಮಾನ ಇರುವ ನಗರ ಮತ್ತು ಹೆಚ್ಚು ತಂಪಾಗಿರುವ ನಗರ ಯಾವುದು? ನೋಡ್ರಿ, ಅತ್ಯಂತ ಹೆಚ್ಚು ತಾಪಮಾನವಿರ್ತಕ್ಕಂಥ ನಗರ ಜಮ್ಮು. ಹೆಚ್ಚು ತಂಪಾಗಿರ್ತಕ್ಕಂಥ ನಗರ ಯಾವುದು ಅಂದ್ರೆ ಬೆಂಗಳೂರು. ನಮ್ಮ ಮೂರನೇ ಪ್ರಶ್ನೆ, ಒಂದರ ಗರಿಷ್ಠ ತಾಪಮಾನವು ಇನ್ನೊಂದರ ಕನಿಷ್ಠ ತಾಪಮಾನಕ್ಕಿಂತ ಕಡಿಮೆ ಇರುವ ಎರಡು ನಗರಗಳನ್ನು ಹೆಸರಿಸಿ. ಒಂದರ ಗರಿಷ್ಠ ತಾಪಮಾನವು ಇನ್ನೊಂದರ ಕನಿಷ್ಠ ತಾಪಮಾನಕ್ಕಿಂತ ಕಡಿಮೆ ಇರುವ ಎರಡು ನಗರಗಳನ್ನು ಹೆಸರಿಸಿ. ಬೆಂಗಳೂರಿನ ಗರಿಷ್ಠ ತಾಪಮಾನವು ಅಹಮದಾಬಾದ್ನ ಮತ್ತು ಜೈಪುರಗಳ ಕನಿಷ್ಠ ತಾಪಮಾನಕ್ಕಿಂತ ಕಡಿಮೆ ಅದ. ಕನಿಷ್ಠ ಮತ್ತು ಗರಿಷ್ಠ ತಾಪಮಾನಗಳ ವ್ಯತ್ಯಾಸ ಅತಿ ಕಡಿಮೆ ಹೊಂದಿರುವ ನಗರವನ್ನು ಹೆಸರಿಸಿ. ಯಾವುದಂದ್ರೆ ಮುಂಬೈ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.